ಬರುಡುಗುಂಟೆ ಸರ್ಕಾರಿ ಶಾಲೆಗೆ ಸ್ಮಾರ್ಟ್ ಟಿವಿ, ಸಿಸಿ ಕ್ಯಾಮೆರಾ ಅಳವಡಿಸುವ ಭರವಸೆ ನೀಡಿದ ಸಮಾಜ ಸೇವಕ ಎಚ್ಆರ್ ಸಂದೀಪ್ ರೆಡ್ಡಿ. ತಂದೆ ತಾಯಿ, ಗುರು ಹಿರಿಯರನ್ನು ಯಾರು ಗೌರವದಿಂದ ಕಾಣುತ್ತಾರೋ, ಜತೆಗೆ ಶಿಕ್ಷಣದೆಡೆ ಯಾರು ಒತ್ತು ಕೊಡುತ್ತಾರೋ ಅವರು ಉತ್ತಮ ವಿದ್ಯಾರ್ಥಿಯಾಗುತ್ತಾರೆ ಎಂದು ಸಮಾಜ ಸೇವಕ ಎಚ್ಆರ್ ಸಂದೀಪ್ ರೆಡ್ಡಿ ಅಭಿಪ್ರಾಯಪಟ್ಟರು. ಶ್ರೀ ಓಂಕಾರ ಸೇವಾ ಟ್ರಸ್ಟ್ ವತಿಯಿಂದ ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬರಡುಗುಂಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸರ್ಕಾರಿ ಮಕ್ಕಳು ಬೆಳೆಯಬೇಕು, ಸರ್ಕಾರಿ ಶಾಲಾ ಮಕ್ಕಳು ಉಳಿಯಬೇಕು ಎಂಬ ಘೋಷವಾಕ್ಯದೊಂದಿಗೆ ಗ್ರಾಮದಲ್ಲಿ ಮಕ್ಕಳಿಂದ ಜಾಗೃತಿ ಜಾಥಾ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಸಮಾಜ ಸೇವಕ ಎಚ್ಆರ್ ಸಂದೀಪ್ ರೆಡ್ಡಿ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ದೊರೆಯಬೇಕು. ಮಕ್ಕಳು ಗುರುಗಳು ಹೇಳಿದ್ದನ್ನು ಕೇಳಿ ವಿದ್ಯಾರ್ಥಿ ಜೀವನದಲ್ಲಿ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಂಡು ಉತ್ತಮ ರೀತಿಯಲ್ಲಿ ಓದಿದಾಗ ಮಾತ್ರ ಮುಂದಿನ ದಿನಗಳಲ್ಲಿ ತಮ್ಮ ಜೀವನವು ಸುಖಕರವಾಗಿರುತ್ತದೆ ಎಂದರು. ಮಕ್ಕಳಲ್ಲಿ ಕಲಿಕಾ ಸಾಮರ್ಥ್ಯವೆನ್ನುವುದು ಪ್ರತಿ ಮಗುವಿಗೂ ಬೇರೆ ಬೇರೆ ಇರುತ್ತದೆ. ಮಕ್ಕಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ಸರ್ಕಾರಿ ಶಾಲೆ ಎಂಬ ಕೀಳರಿಮೆ ಬೇಡ. ಸರ್ಕಾರಿ ಶಾಲೆಯಲ್ಲಿ ಕಲಿತವರು ಉನ್ನತ ಮಟ್ಟದಲ್ಲಿ ಬೆಳೆದಿದ್ದಾರೆ. ಮಕ್ಕಳನ್ನು ಬೆಳೆಸುವ ಕರ್ತವ್ಯ ಕೇವಲ ಶಿಕ್ಷಕರದು ಮಾತ್ರವಲ್ಲ, ಪೋಷಕರದ್ದು ಆಗಿರುತ್ತದೆ ಎಂಬ ಅರಿವು ತಂದೆ ತಾಯಿಯಂದಿರಿಗೆ ಮುಖ್ಯ. ಮಕ್ಕಳು ಶೈಕ್ಷಣಿಕವಾಗಿ ಬೆಳೆಯುವುದರ ಜೊತೆಗೆ ಆತ್ಮವಿಶ್ವಾಸ, ಜೀವನ ಕಲೆ, ಪರಿಸರದ ಜೊತೆಯಲ್ಲಿ ಹೊಂದಾಣಿಕೆ ಈ ಎಲ್ಲವನ್ನು ಅರಿತಾಗಲೇ ಅವರು ಮುಂದಿನ ಹೆಜ್ಜೆಗಳನ್ನು ದೃಢವಾಗಿ ಇಡುವುದಕ್ಕೆ ಸಾಧ್ಯ. ಶಾಲೆಯಲ್ಲಿ ಅತ್ಯವಶ್ಯಕವಾದ ಶಾಲೆಗೆ ಸಿಸಿ ಕ್ಯಾಮೆರಾ ಅಳವಡಿಕೆ, ಸ್ಮಾರ್ಟ್ ಟಿವಿ, ಶಾಲಾ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ಸೇರಿದಂತೆ ಹಲವು ಬೇಡಿಕೆಗಳನ್ನು ನೀಡಿದ್ದು, ಅದನ್ನು ಅತಿ ಶೀಘ್ರದಲ್ಲೇ ಈಡೇರಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಮುನಿಯಪ್ಪ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕ ಎಚ್ಆರ್ ಸಂದೀಪ್ ರೆಡ್ಡಿ, ಕೆಂಚಾರ್ಲಹಳ್ಳಿ ಉಪ ನಿರೀಕ್ಷಕರಾದ ಚಂದ್ರಪ್ಪ, ಬಹುಜನ ಭೀಮರಾವ್ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್, ಬರಡುಗುಂಟೆ ಯುವ ಮುಖಂಡರಾದ ಬಾಲಾಜಿ, ಗರುಡ ಮಾಧ್ಯಮ ಸಂಸ್ಥಾಪಕ ಹಾಗೂ ಓಂಕಾರ ಸೇವಾ ಟ್ರಸ್ಟ್ ಚಿಕ್ಕಬಳ್ಳಾಪುರ ಅಧ್ಯಕ್ಷ ನವೀನ್ ಗರುಡ, ಉಪಾಧ್ಯಕ್ಷ ಬಾಲಕೃಷ್ಣ, ಮಹಿಳಾ ಘಟಕ ಅಧ್ಯಕ್ಷ ರೂಪಾ ನವೀನ್, ಶಾಲಾ ಮುಖ್ಯ ಶಿಕ್ಷಕರಾದ ಶಬೀರ್, ಶಾಲಾ ಸಿಬ್ಬಂದಿ ಸೇರಿದಂತೆ ಗಿರೀಶ್, ಮಧು, ಈಶ್ವರಪ್ಪ, ರವಿ ಉಪಸ್ಥಿತರಿದ್ದರು.
ರೀ ಕರ್ನಾಟಕ ವತಿಯಿಂದ ಪೊಲೀಸ್ ಇಲಾಖೆ ಹಾಗೂ.
ಸರ್ಕಾರಿ ಶಾಲೆ ಅನ್ನೋದು ಯಾರು ಯಾರು ಕೂಡ ತೆಗೆದಾಕೋಕ್ ಬರೋದಿಲ್ಲ. ಯಾಕೆಂದ್ರೆ ಅದು ನಮ್ಮ ಜನಗಳ ಹಕ್ಕು, ಆಯ್ತಾ? ಎಲ್ಲೋ ಒಂದು ರೀತಿಯಲ್ಲಿ ಎಲ್ಲ ಸ್ಕೂಲು ಒಂದೇನೆ, ಪ್ರೈವೇಟ್ ಸ್ಕೂಲು ಒಂದೇನೆ, ಸರ್ಕಾರಿ ಸ್ಕೂಲ್ ಕೂಡ ಒಂದೇನೆ. ಇಲ್ಲಿ ಸರ್ಕಾರಿ ಸ್ಕೂಲಲ್ಲಿ ಏನಾಗುತ್ತೆ ಅಂತಂದ್ರೆ ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾರೆ, ಆದ್ರೆ ಅವ್ರಿಗೆ ವೇದಿಕೆಗಳು ಸಿಗೋದಿಲ್ಲ. ಪ್ರೈವೇಟ್ ಸ್ಕೂಲಲ್ಲಿ ಇರೋ ಮಕ್ಕಳು ಓದ್ತಾರೆ, ಅವ್ರಿಗೆ ಓದ್ಲಿಲ್ಲ ಅಂದ್ರೇನು ವೇದಿಕೆಗಳು ಸಿಕ್ಕೋಗುತ್ತೆ. ಸೊ ನಮ್ ನಿಟ್ಟು ಹೆಂಗಿರ್ಬೇಕು ಅಂದ್ರೆ ಎಲ್ಲರೂ ಓದ್ತಾರೆ, ಎಲ್ಲಾ ಮಕ್ಕಳು ಓದ್ತಾರೆ. ಎ ಫಾರ್ ಎಷ್ಟ್ ಮಕ್ಳು ಆಪಲ್ ಹೇಳಿದ್ರು? ಕೈ ಎತ್ತಿ. ಇನ್ನೊಂದು ಯಾರು ಹೇಳಲಿಲ್ಲ. ಎ ಫಾರ್ ಎಲ್ಲ ಆಪಲ್ ಹೇಳಿದ್ರಿ. ಎ ಫಾರ್ ಅಲಿಗೇಟರ್, ಕರೆಕ್ಟಾ? ಸೊ ಇವಾಗ ಅರ್ಥ ಆಗ್ತಾ ಇದೆಯಾ? ಇಲ್ಲಿ ಎಷ್ಟು ಜನ ಮಕ್ಕಳು ಕೂತಿದ್ದೀರೋ, ಎ ಫಾರ್ ಎಲ್ರಿಗೂ ಆನ್ಸರ್ ಆಪಲ್ ಮಾತ್ರ ಗೊತ್ತಿದೆ, ಆದ್ರೆ ಪ್ರಪಂಚ ಅಲಿಗೇಟರ್ ನೋಡ್ತಾ ಇದೆ. ವ್ಯತ್ಯಾಸಗಳು ಅಲ್ಲಿದೆ. ಸೊ ಇಲ್ಲಿ ನಾನು ಪ್ರೈಮರಿ ಸ್ಕೂಲಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು ಯಾರು ಓದ್ತಾ ಇದ್ದಾರೆ ಅವ್ರನ್ನ ಸಪರೇಟ್ ಆಗಿ ಮಾತಾಡ್ತೀನಿ. ಯಾರ್ಯಾರು ಎಲ್ಲ ಕೆಳಗಿಳ್ಸಪ್ಪ, ಕೈ ಇಳಿಸಿ, ಕೆಳಗಿಳಿಸಿ. ಯಾರ್ಯಾರು LKG ಇಂದ ಫೋರ್ತ್ ಸ್ಟ್ಯಾಂಡರ್ಡ್, ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಓದ್ತಾ ಇದ್ದಾರೋ ಅವ್ರಿಗೊಂದು ವಿಭಿನ್ನವಾಗಿ ಹೇಳ್ಕೊಡ್ತೀನಿ. ಯಾರ್ಯಾರು LKG to fifth standard ಓದ್ತಾ ಇದ್ದೀರಾ? ಸೂಪರ್. ಸೊ ನೋಡಿ, ನೀವೇನ್ ಕಲಿಬೇಕು? ಟೀಚರ್ ಏನ್ ಹೇಳ್ಕೊಡ್ತಾರೋ ಅದನ್ನ ಕಲೀರಿ. ಕೈ ಇಳಿಸಿ, ಕೈ ಇಳಿಸಿ, ಸಾಕು. ನಾನು ಕ್ವೆಶನ್ ಕೇಳ್ತೀನಿ, ಕೊನೆಯಲ್ಲಿ ನೀವು ಆನ್ಸರ್ ಮಾಡ್ಬೇಕು, ಆಯ್ತಾ? ಸೊ ಟೀಚರ್ ನಿಮ್ಗೆ ಏನ್ ಹೇಳ್ಕೊಡ್ತಾರೋ ಅದನ್ನ ಕಲೀರಿ. ಮನೆಗೆ ಹೋಗಿ ಚೆನ್ನಾಗಿ ಆಟ ಆಡಿ, ಅಪ್ಪ ಅಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಟೀಚರ್ಸ್ಗೆ ರೆಸ್ಪೆಕ್ಟ್ ಕೊಡಿ. ಇನ್ನೇನು ಮಾಡ್ಬೇಡಿ. ನೀವು ಏನ್ ಮಾಡ್ಬೇಕು ಹೇಳಿ? ಅಪ್ಪ ಅಮ್ಮಂಗೆ ರೆಸ್ಪೆಕ್ಟ್ ಕೊಡ್ಬೇಕು, ಟೀಚರ್ಸ್ಗೆ ರೆಸ್ಪೆಕ್ಟ್ ಕೊಡ್ಬೇಕು, ಮನೆಗೆ ಹೋಗಿ ಆಟ ಆಡ್ಬೇಕು, ಸ್ಕೂಲ್ಗೆ ಬಂದಾಗ ಏನ್ ಹೇಳ್ಕೊಡ್ತಾರೋ ಕಲಿಬೇಕು. ಅಷ್ಟ್ ಮಾಡಿ ಸಾಕು. ನೀವು ಮಾಡ್ತೀರಾ? ಸೂಪರ್. ನಾವು ಯಾರ್ಯಾರು ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದಾರ ಕೈ ಎತ್ತಿ ನೋಡಿ. ನಿಮ್ಗೊಂದು ಈಸಿ ವೇ ಹೇಳ್ಕೊಡ್ತೀನಿ, ಆಯ್ತಾ? ಇದು ನಾನು ಹೇಳಿದ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನೀವೆಲ್ಲ ಸಕ್ಸಸ್ ಆಗೋದಕ್ಕೆ ಒಂದು ಲೈನ್ ಹೇಳ್ಕೊಡ್ತೀನಿ, ಆಯ್ತಾ? ನೀವು 5 ವರ್ಷ ಕಷ್ಟ ಪಡ್ಬೇಕಾ, 40 ವರ್ಷ ಕಷ್ಟ ಪಡ್ಬೇಕಾ? ಇನ್ನೊಂದ್ಸಲಿ ಅಲ್ಲಿ ಕೇಳಿಸ್ತಾ ಇಲ್ಲ. ಇಲ್ಲ ಇಲ್ಲ, ನೀವೆಲ್ಲ ನೋಡ್ತಾ ಇದ್ರೆ ಯಾಕೋ 50 ವರ್ಷ ಕಷ್ಟ ಪಡಂಗಿದ್ದೀರಾ. ಎಚ್ಚೆತ್ಕೊಳ್ಳಿ. ಈಗ ಯಾರು ಸೆವೆಂತ್ ಅಲ್ಲಿ ಓದ್ತಾ ಇದ್ದಾರೆ, ಸೆವೆಂತ್ ಟು PUC ನೀವ್ ಏನ್ ಫೌಂಡೇಶನ್ ಹಾಕೊಳ್ತೀರಾ, ಮುಂದಿನ ದಿನಗಳಲ್ಲಿ ಅದು ನಿಮ್ಮ ಲೈಫ್ ನ ರೂಢಿಸುತ್ತೆ. ಆಗುತ್ತಾ? ಕರೆಕ್ಟ್ ಅಲ್ಲಿ ಹೇಳ್ತಾ ಇರೋದು. ಈ 5 ವರ್ಷ ಕಷ್ಟಪಟ್ಬಿಡಿ, ಅದು ನಿಮ್ನ ಇನ್ನು 50 ವರ್ಷ ಕಾಪಾಡುತ್ತೆ. ಎಷ್ಟು ವರ್ಷ ಕಾಪಾಡುತ್ತೆ?
ಈಗ ಎಲ್ಲ ಮಕ್ಕಳಿಗೂ ಒಂದೇ ರೀತಿ IQ level ಇರೋದಿಲ್ಲ. ಅಂದ್ರೆ ಯೋಚನೆ ಮಾಡೋ ಲೆವೆಲ್ ಇರ್ಬೋದು, ಬರೆಯೋ ಲೆವೆಲ್ ಇರ್ಬೋದು. ಆದ್ರೆ ನಮ್ಮ ಶಿಕ್ಷಣ ಇಲಾಖೆ ಏನಿದೆ ಇನ್ನು ಆ ಮಟ್ಟಿಗೆ ಡೆವಲಪ್ಮೆಂಟ್ ಬಂದಿಲ್ಲ. ಯಾಕೆಂದ್ರೆ ನಿಮ್ಗೆ ಎಲ್ಲ ಭವಿಷ್ಯ ನೀವು ಬರೆಯೋ 2 ಅವರ್ 3 ಅವರ್ ಏನ್ ಬರೀತೀರಾ ಎಕ್ಸಾಮು, ಅದ್ರ ಮುಖಾಂತರ ಹೇಳ್ಬಿಡ್ತಾರೆ ನೀವು ಇಷ್ಟೇ ಕೆಪಾಸಿಟಿ ಇರೋದು ಅಂತ. ನಾನ್ ಅರ್ಥ ಮಾಡ್ಕೊಳ್ಳೋದು ಬೇರೆ. ಎವ್ರಿ ಮಕ್ಳು, ಎವ್ರಿ ಒಂದು ಇಂಡಿವಿಜುವಲ್ ಯಾರ್ಯಾರು ಇದ್ದಾರೆ ಅವರೆಲ್ಲ ವಿಭಿನ್ನವಾಗಿರೋ ಕ್ಯಾಂಡಿಡೇಟ್ಸ್. ಒಂದು ಹುಡುಗ ಚೆನ್ನಾಗಿ ಓಡ್ಬೋದು. ಇಲ್ಲಿ ಯಾರು ಜೋರಾಗಿ ಓಡ್ತಾರಪ್ಪ ರನ್ನಿಂಗ್? ಜೋರಾಗಿ ಯಾರು ಓಡ್ತಾರೆ ನೋಡಿದ್ರಾ? ರನ್ನಿಂಗ್ ರೇಸ್ ಓಡಿದ್ರೆ ನೀವು ಒಲಿಂಪಿಕ್ಸ್ ಹೋಗ್ಬೋದು, ಕರೆಕ್ಟಾ? ಬರೀ ಓದೋದೇ ಒಂದಲ್ಲ, ಕರಿಕ್ಯುಲಮ್ ಅಲ್ಲೂ ಇಂಪಾರ್ಟೆಂಟ್. ಯಾರ್ಯಾರು ಡ್ಯಾನ್ಸ್ ಮಾಡ್ತಾರಪ್ಪ ನೋಡಿದ್ರಾ? ಡ್ಯಾನ್ಸ್ ಮಾಡ್ತೀರಾ. ಯಾರ್ಯಾರು ಓಡ್ತಾ ಇದ್ರೋ ಅವ್ರು ಡ್ಯಾನ್ಸ್ ಮಾಡಕ್ಕಾಗಲ್ಲ, ಯಾರ್ಯಾರು ಡ್ಯಾನ್ಸ್ ಮಾಡಿದ್ರು ಅವ್ರು ಓಡ್ತಾ ಇರಕ್ಕಾಗಲ್ಲ. ಆದ್ರೆ ಎಲ್ಲರೂ ಎ ಫಾರ್ ಆಪಲ್ ಹೇಳ್ತಾ ಇದ್ದೀರಾ. ಅರ್ಥ ಆಯ್ತಾ ಇದು ಹೇಳ್ತಾ ಇದ್ದೀನಿ? ಸೊ ಇದರಿಂದ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ಏನಿದೆ ಅಂತಂದ್ರೆ, ಎವ್ರಿ ವಿದ್ಯಾರ್ಥಿ ಇಲ್ಲಿ ಡಿಫ್ರೆಂಟ್. ನೀವು ನಿಮ್ಮ ಆಪರ್ಚುನಿಟಿನ ಹುಡುಕೊಂಡು ಹೋಗಿ ಸಕ್ಸಸ್ ಮಾಡ್ಕೊಬೇಕು. ಅದು ಮಾಡ್ಕೊಬೇಕು ಅಂದ್ರೆ ಇವತ್ತಿನ ರಿಕ್ವೈರ್ಮೆಂಟ್ಗೆ ನೀವು ರೆಡಿ ಆಗ್ಬೇಕು. ಅಂದ್ರೆ ಸರ್ಕಾರಿ ಶಾಲೆ ಅಂದಿದ ತಕ್ಷಣ ಅವ್ರ ಕಡೆಗಣಿಸಕ್ ಬರೋದಿಲ್ಲ. ಈ ಕಾಲೇಜುಗಳಿಂದ, ಈ ಸ್ಕೂಲ್ಗಳಿಂದ ಓದಿದ ಮಕ್ಕಳುಗಳೇ IAS ಆದಂಗೆ ನಾನ್ ನೋಡಿರೋದು IPS ಗಳಾಗಿರ್ಬೋದು, DC ಗಳಾಗಿರ್ಬೋದು, ಇವತ್ತಿನ ಪೊಲಿಟಿಷಿಯನ್ಸ್ ಆಗಿರ್ಬೋದು, ಯಾರೇ ಇದ್ರೂ ಸರ್ಕಾರಿ ಶಾಲೆಯಿಂದಾನೇ ಹೋಗಿರೋದು. ಯಾಕೆ ಹೇಳ್ಬೇಕು, ನಮ್ ತಂದೆ, ಸ್ವಂತ ನಮ್ ತಂದೆ ಸರ್ಕಾರಿ ಶಾಲೆಯಿಂದ ಓದಿ ನಮ್ ತಂದೆ IPS officer ಆಗಿರೋದು. ಇದೇ ಶಿಡ್ಲಘಟ್ಟ ಕ್ಷೇತ್ರದಿಂದ IPS officer ಆಗಿರೋದು. ಅರ್ಥ ಆಯ್ತಲ್ಲ? So there is no private school ಇದಂತ. ಮತ್ತೆ ಇನ್ನೊಂದು, ಮಕ್ಕಳಲ್ಲಿ ಬರೀ ಯೂನಿಫಾರ್ಮ್ ಹಾಕೊಂಡ್ರೆ ಆಗೋದಿಲ್ಲ. ದಯವಿಟ್ಟು ಮಕ್ಕಳ ಕೇಳಿಸ್ಕೊಬೇಕು. ನಾವು 2025ರಲ್ಲಿ ಇದೀವಿ. ಇಲ್ಲಿ ನಾವು BPL card ಇರ್ಬೋದು, that is below poverty level ಅಂತ ಏನ್ ಹೇಳ್ತಾ ಇದೀವಿ, ಇಲ್ಲ ಅಂದ್ರೆ SC STಗಳು ಜಾಸ್ತಿ ಇದಾರೆ, ಅವೆಲ್ಲ ತಪ್ಪು. ನಾವೆಲ್ಲ ಒಂದೇ, ನಾವೆಲ್ಲರೂ ಬೆಳಿತೀವಿ, ನಾವೆಲ್ಲರೂ ಬೆಳಿತೀವಿ. ಯಾರಪ್ಪನ ಸೊತ್ತಲ್ಲ, ನಾವು ಬೆಳೆಯೋದನ್ನ ಯಾರು ನಿಲ್ಸಕ್ಕಾಗಲ್ಲ. ಕರೆಕ್ಟ್ ಅಲ್ವಾ? ನೀವು ಮಾಡ್ಬೇಕಾದ್ರೆ ತಮ್ಮ ರೂಲ್ ಇಷ್ಟೇ, ಟೀಚರ್ ಹೇಳಿದ ಮಾತು ಕೇಳಿ, ಫೌಂಡೇಶನ್ ಸ್ಟ್ರಾಂಗ್ ಆಗಿ ಹಾಕೊಳ್ಳಿ. ಹೊರಗಡೆ ಪ್ರಪಂಚ ನಿಮ್ನ ಕಾಯ್ತಾ ಇದೆ, ನಿಮ್ನ ಕರ್ದೆ ನಿಮ್ಗೆ ಸಪೋರ್ಟ್ ಕೊಡುತ್ತೆ. ಆಯ್ತಾ? ಓಕೆ. ನಾವು ಮುಖ್ಯವಾಗಿ ಇಲ್ಲಿನ ಟೀಚರ್ಸ್, ನಾನು ಟೀಚರ್ಸ್ಗೆ ಹೇಳಲೇಬೇಕು. ನಾನು ಕೂಡ ಸರ್ಕಾರಿ ಶಾಲೆಗಳ ಮೇಲೆ ತುಂಬಾ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಊರೇ ತಗೊಂಡಾಗ ನಮ್ಮ ಸ್ವಂತ ಊರಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. Teachers are very very important. Teachers ಇವತ್ತು ಏನ್ ಮಾಡ್ತಾ ಇದ್ದಾರೆ, ಆ ಮಕ್ಕಳ ಭವಿಷ್ಯ ರೂಪಿಸ್ತಾ ಇದ್ದಾರೆ. ಟೀಚರ್ಸ್, ಒಳ್ಳೆ ಟೀಚರ್ಸ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಯಾವ ಯಾವ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಕೆಲಸ ಮಾಡ್ತಾರೋ ಮಕ್ಕಳು ಆಟೋಮೆಟಿಕ್ ಆಗಿ ಡೆವಲಪ್ ಆಗ್ತಾರೆ. ಈ ಶಾಲೆ ನೋಡಿದಾಗ ನನಗನ್ಸುತ್ತೆ there is a definitely ಒಳ್ಳೆ ಟೀಚರ್ಸ್ ಇದ್ದಾರೆ ಈ ಶಾಲೆಯಲ್ಲಿ. ಆ ಟೀಚರ್ಸ್ಗೋಸ್ಕರ ಒಂದು ನನ್ನ ಕಡೆಯಿಂದ ಒಂದು ಚಪ್ಪಾಳೆ.
ಯಾವುದೇ ತರ ಸ್ಪೋರ್ಟ್ಸ್ ಹೆಲ್ಪ್ ಬೇಕು ಅಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಸ್ಪೋರ್ಟ್ಸ್ ಏನ್ ಮಾಡ್ಬೇಕು ಅದು ನಾನು ಮಾಡ್ತೀನಿ, ಆಯ್ತಾ? ನೀವು ಒಳ್ಳೆ ಪ್ರತಿಭೆಗಳಿತ್ತು ಅಂದ್ರೆ ದಯವಿಟ್ಟು ಬಂದು ನನ್ನ ಪರ್ಸನಲ್ ಆಗಿ ಕಾಣಿ, ನಾನು ಏನ್ ಮಾಡ್ಬೇಕು ಅದು ವ್ಯವಸ್ಥೆ ಮಾಡ್ಕೊಡ್ತೀನಿ. ಆಗ್ಬೋದಾ? ಇಳಿಸಿ, ಇಳಿಸಿ, ಇಳಿಸಿ. ಅದಕ್ಕಿಂತ ಇಂಪಾರ್ಟೆಂಟ್ ಸೆವೆಂತ್ ಸ್ಟ್ಯಾಂಡರ್ಡ್. ಯಾರ್ಯಾರು ಸೆವೆಂತ್ ಸ್ಟ್ಯಾಂಡರ್ಡ್ ಕೈ ಎತ್ರಿ? ಈ ಸಲ ಎಲ್ಲರೂ ಚೆನ್ನಾಗಿ ಓದ್ತಾ ಇದ್ದೀರಾ? ಎಲ್ಲರೂ ಪಾಸ್ ಔಟ್ ಆಗ್ತೀರಾ? ಓಕೆ. ಯಾವತ್ತೊಂದು ಅರ್ಥ ಮಾಡ್ಕೊಳ್ಳಿ, ತುಂಬಾ ತಿಂದ್ರೇನು ಕಷ್ಟ, ಹಂಗೆ ತುಂಬಾ ಓದ್ರೇನು ಕಷ್ಟ. ಸೊ ನಿಮ್ಗೆ ಎಷ್ಟು ಟೀಚರ್ ಹೇಳ್ಕೊಡ್ತಾರೋ ಅದಕ್ಕೆ ರೆಡಿಯಾಗಿ ಟೀಚರ್ ಗೈಡ್ಲೈನ್ಸ್ ಅಲ್ಲಿ ಹೋಗಿ. ಇನ್ನು 5 ವರ್ಷ ಅವ್ರು ಏನ್ ಹೇಳ್ತಾರೋ ಅವ್ರ ಮಾತು ಕೇಳ್ಬಿಡಿ, ಆಮೇಲೆ ಪ್ರಪಂಚ ನಿಮ್ ಮಾತು ಕೇಳುತ್ತೆ, ಆಯ್ತಾ? ಅಂಡ್ ಕಮಿಂಗ್ ಟು ಯೂನಿಫಾರ್ಮ್ ಅಂತ ಕೇಳಿದ್ರು, ಅದು ಏನಿದೆ 200 ಜನದ ಯೂನಿಫಾರ್ಮ್ ನಾನು ಕೊಡಿಸ್ತೀನಿ ಸರ್, ಮಾಡ್ಕೊಳ್ಳಿ. ಆದ್ರೆ ನಾನು ಯೂನಿಫಾರ್ಮ್ ಅಂತ ಹೇಳಿದಾಗ ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಸರ್ಕಾರಿ ಶಾಲೆಗಳಿಗೆ ಇಷ್ಟೊಂದು ರಿಕ್ವೈರ್ಮೆಂಟ್ ಬೇಕು ಅನ್ನೋದು ಜನಕ್ಕೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಆಯ್ತಾ? ಆದ್ರೆ ಮುಂದಿನ ದಿನಗಳಲ್ಲಿ ಈ ಮಕ್ಕಳು ಬೆಳೆದು ವಾಪಸ್ ಬರ್ಲಿ. ನಾನು ಹೇಳೋದಷ್ಟೇ, ಇಲ್ಲಿನ ಮಕ್ಕಳು ಹೊರಗಡೆ ಹೋಗಿ ವಾಪಸ್ ಬರ್ಬೇಕು, ಅದು ಇಂಪಾರ್ಟೆಂಟ್. ಸೊ ಅದು ಮಾಡೋಣ ಮುಂದಿನ ದಿನಗಳಲ್ಲಿ. ಅದಕ್ಕೆ ಎಷ್ಟು ಶಕ್ತಿ ಜೋಡಿಸ್ಬೇಕು ಅದು ಜೋಡಿಸೋಣ. But end of the day ಮಕ್ಕಳ, ನೀವಿಲ್ದ್ರ ಸರ್ಕಾರಿ ಶಾಲೆ ಇಲ್ಲ. ನೀವು ಸಕ್ಸಸ್ ಮಾಡಿದ್ರೇನೆ ಸಕ್ಸಸ್ ಸರ್ಕಾರಿ ಶಾಲೆ ಆಗ್ಬೋದಾ? ಯಾವ 5 ಮಕ್ಕಳು ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿತಾರೋ, ನಾನೊಂದು ಎಜುಕೇಶನಲ್ ಟ್ರಿಪ್ ಕರ್ಕೊಂಡು ಹೋಗ್ತೀನಿ ನನ್ನ ಕಡೆಯಿಂದ,
Trip, foreign trip.
ಆಯ್ತಾ?